Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬದಲ್ಲಿ ಗೊಂಬೆ ಕೂರಿಸುವ ಪದ್ಧತಿ ಕೂಡ ತುಂಬ ಮನೆಗಳಲ್ಲಿ ಆಚರಣೆಯಲ್ಲಿರುತ್ತೆ. ಅದ್ರ ಬಗ್ಗೆ ನಾನು ಈಗ ಸದ್ಯದಲ್ಲಿ ನಿಮಗೆ ಮಾಹಿತಿ ಕೊಡೋದಕ್ಕೆ ಆಗಲಿಲ್ಲ. ಸೊ ನಾನು ನಿಮಗೆ ಸ್ವಲ್ಪ ಸರಳವಾಗಿ ನಾನು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಟ್ಟಿಗೆ ನಾನು ನಿಮಗೆ ವಿವರಣೆಗಳನ್ನ ಕೊಡ್ತೇನೆ. ಹಾಗೆಯೇ ಅದರ ಜೊತೆಯಲ್ಲಿ ನವರಾತ್ರಿ ಹಬ್ಬದಲ್ಲಿ ಏನಪ್ಪ ಅಂತಂದರೆ, ನಮ್ಮ ಒಂದು ಸಂಕಲ್ಪ ಈಡೇರಬೇಕು ಅಂತಂದರೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಕೆಲವೊಂದು ನಾವು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ನಾವು ಅದನ್ನು ಸರಿ ಮಾಡಿಕೊಂಡು ಪೂಜೆಯನ್ನು ಮಾಡಿದಾಗ ಖಂಡಿತವಾಗ್ಲೂ ಅಮ್ಮನವರ ಒಂದು ಸಂಪೂರ್ಣ ಅನುಗ್ರಹನೂ ಪಡೆಯಬಹುದು. ಬನ್ನಿ, ಈಗ ನಾವು ಪ್ರಾರಂಭ ಮಾಡೋಣಂತೆ. ನೋಡಿ, ಗೊಂಬೆ ಹಬ್ಬ ಅಂತ ಬಂದಾಗ ಯಾವ ಸಮಯದಲ್ಲಿ ನಾವು ಇದನ್ನು ಪ್ರಾರಂಭ ಮಾಡಬೇಕು ಅಂತಂದರೆ, ನೀವು ಮೊದಲೇ ದಿವಸದಲ್ಲಿ ಈಗ ಕಳಸ ಘಟ ಸ್ಥಾಪನೆ ಮಾಡ್ತೀರಲ್ಲ, ಆ ಒಂದು ಸಂದರ್ಭದಲ್ಲಿ ಕಳಸ ಘಟ ಸ್ಥಾಪನೆ ಮಾಡಿ ದೀಪಾರಾಧನೆ ಮಾಡಿ ನಾವು ಆ ಗೊಂಬೆಗಳು ಇಡೋದಕ್ಕೆ ಪ್ರಾರಂಭ ಮಾಡ್ತೇವೆ. ಅಂದರೆ ತುಂಬ ಅದನ್ನು ಮೊದಲಿಂದ ಆಚರಣೆ ಮಾಡ್ಕೊಂಬಂದವ್ರು ಏನು ಮಾಡ್ತಾರೆ ಅಂತಂದರೆ, ಮೊದಲೇ ಮನೆಯೆಲ್ಲ ಶುದ್ಧಿ ಮಾಡುವಂಥ ಸಂದರ್ಭದಲ್ಲಿ ಹಾಲನ್ನೆಲ್ಲ ನೀಟಾಗಿ ಶುದ್ಧಿ ಮಾಡಿಕೊಂಡು ಈ ಗೊಂಬೆಗಳನ್ನ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಈ ಗೊಂಬೆ ಕೂರಿಸುವಂಥದ್ದು ಎಷ್ಟು ಯಾವ ರೀತಿ ಹಂತ ಹಂತಗಳಲ್ಲಿ ಗೊಂಬೆಗಳನ್ನ ಕೂರಿಸ್ತಾ ಹೋಗ್ತಾರೆ. ಅದು ಯಾವ ರೀತಿ ಅಂತಂದರೆ, ಈಗ ಮೆಟ್ಟಿಲಿನ ರೀತಿಯಲ್ಲಿ ಹೇಳ್ತೀನಿ. ಸಾಧಾರಣವಾಗಿ 3 ಮೆಟ್ಟಿಲು, 5 ಮೆಟ್ಟಿಲು, 7 ಮೆಟ್ಟಿಲು, 9 ಮೆಟ್ಟಿಲು, ಹೀಗೆ ಹಂತ ಹಂತವಾಗಿ ಮೆಟ್ಟಿಲುಗಳನ್ನು ಸಿದ್ಧತೆ ಮಾಡಿಕೊಂಡು ಗೊಂಬೆಗಳನ್ನು ಕೂರಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದರೆ ಮೇಲಿನ ಹಂತದಲ್ಲಿ ಈಗ ಮೊದಲು ಏನಿರುತ್ತೋ ಅದು ದೇವರಿಗೆ ಸೀಮಿತವಾಗಿರುವಂಥದ್ದು. ಅಂದರೆ ದೇವರ ಗೊಂಬೆಗಳು ಅಂತ ಬಂದಾಗ ಫಾರ್ ಎಕ್ಸಾಂಪಲ್ಲು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ, ಈ ರೀತಿಯಾಗಿ ರಾಮ, ಕೃಷ್ಣ, ಹೀಗೆ ದೇವರಿಗೆ ಸಂಬಂಧಪಟ್ಟಂಥ ಅವತಾರಗಳನ್ನು ನಾವು ಅಲ್ಲಿ ಮೇಲಿನ ಹಂತದಲ್ಲಿ ಕೂರಿಸ್ತಾ ಹೋಗ್ತಾರೆ. ಹಾಗೆ ಅದರ ನಂತರದ ಒಂದು ಹಂತ ಅಂತ ಬಂದಾಗ ಮಧ್ಯದಲ್ಲಿ ಋಷಿಗಳು, ರಾಜರು, ದೇವರ ಒಂದು ರಾಜ ಮಹಾರಾಜರ ಗೊಂಬೆಗಳು ಈ ರೀತಿಯಾಗಿ ಪಟ್ಟದ ಗೊಂಬೆ ಈ ರೀತಿಯಾಗಿ ಇಡ್ತಾರೆ. ಹಾಗೆ ಕೆಳಗಿನ ಹಂತದಲ್ಲಿ ಏನಪ್ಪ ಅಂತಂದರೆ, ಏನಾದರೂ ಅವರು ಒಂದು ಥಾಟ್ ಇಟ್ಕೊಂಡಿರ್ತಾರೆ. ಕೃಷಿಗೆ ಸಂಬಂಧಪಟ್ಟಿರುವಂಥದ್ದು, ತೋಟಕ್ಕೆ ಸಂಬಂಧಪಟ್ಟಿರುವಂಥದ್ದು, ಪ್ರಾಣಿ ಪಕ್ಷಿಗಳು ಅಥವಾ ಮದುವೆಗೆ ಸಂಬಂಧಪಟ್ಟಿರುವಂಥದ್ದು, ದಿಬ್ಬಣ ರೆಡಿ ಮಾಡುವಂಥದ್ದು. ಹೀಗೆ ಅವರ ಒಂದು ಮೈಂಡ್ಸೆಟ್ ಹೆಂಗಿರುತ್ತೋ ಅದೇ ರೀತಿಯಾಗಿ ಅವರು ಗೊಂಬೆಗಳನ್ನು ಸಿದ್ಧತೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆಯೇ ಮತ್ತೊಂದು ಏನಪ್ಪ ಅಂತಂದರೆ, ಪ್ರತಿ ವರ್ಷವೂ ಕೂಡ ಹೊಸ ಗೊಂಬೆಗಳನ್ನು ಸೇರಿಸುವ ಪದ್ಧತಿ. ಅಂದರೆ ಈಗ ನೀವೇನು ಗೊಂಬೆಗಳನ್ನ ಇಡ್ತೀರೋ ಅದ್ರ ಜೊತೆಲಿ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಗೊಂಬೆಗಳನ್ನು ಹೆಚ್ಚಿನ ಮಟ್ಟದಲ್ಲಿ ಸೇರಿಸ್ತಾ ಹೋಗೋದು, ಅದು ಆ ರೀತಿ ಹೆಚ್ಚಿಸ್ತಾ ಹೆಚ್ಚಿಸ್ತಾ ಹೋಗ್ಬೇಕಾಗುತ್ತದೆ. ಗೊಂಬೆಗಳನ್ನು ಸರಿಯಾದ ರೀತಿಯಲ್ಲಿ ಅವರು ಸಂಗ್ರಹ ಮಾಡಿ, ಹಾಗೆಯೇ 9 ದಿವಸ ಕಳೆದ ನಂತರದಲ್ಲಿ, ಅಂದರೆ ವಿಜಯದಶಮಿ ಆಗುತ್ತಲ್ಲ, ಹಬ್ಬದ ನಂತರದಲ್ಲಿ ಮುಕ್ತಾಯ ಮಾಡಿ ಆ ನಂತರದಲ್ಲಿ ಅವರ ಯಥಾ ಪ್ರಕಾರ ಅದನ್ನು ತೆಗೆದಿಡ್ತಾರೆ. ಹಾಗೆಯೇ ಗೊಂಬೆಗಳು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾವು ಸುಮ್ಮನೆ ಹಾಗೆ ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಗೊಂಬೆಗಳನ್ನ ನಾವು ಇಡ್ತೀವಲ್ಲ, ಈಗ ನಾವು ಸಂಜೆ ಬೆಳಗ್ಗೆ ನಾವು ಹೆಂಗೆ ಘಟಸ್ಥಾಪನೆ ಮಾಡ್ತೀವೋ ಸಂದರ್ಭದಲ್ಲಿ ಗೊಂಬೆಗಳಿಗೂ ಆರತಿ ಮಾಡ್ತಾರೆ. ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ಭಜನೆ ಮಾಡುವಂಥದ್ದು, ಆರತಿ ಮಾಡುವಂಥದ್ದು, ದೀಪ ಹಚ್ಚೋದು, ಆಮೇಲೆ ಮಕ್ಕಳಿದ್ರೆ ಮಕ್ಕಳಿಂದ ಹಾಡೋದು ಹೇಳಿಸೋದು, ನೃತ್ಯ ಮಾಡುವ ಪದ್ಧತಿ, ಹೀಗೆ ಸಾಕಷ್ಟು ಪದ್ಧತಿಗಳನ್ನು ಆಚರಣೆ ಮಾಡ್ತಾ ಹೋಗ್ತಾರೆ ನವರಾತ್ರಿ ಅಂದ್ರೆ ಹಾಗೆ. ಹಾಗಾಗಿ ಈ ರೀತಿಯಾಗಿ ನೀವು ಸರಳವಾಗಿ ನೀವು ಗೊಂಬೆಗಳನ್ನು ಸಿದ್ಧತೆ ಮಾಡಿಕೊಂಡು ಪ್ರಾರಂಭ ಮಾಡಬಹುದು. ನೀವು ಒಂದೇ ಸರಿಗೆ ನೀವು ಎಲ್ಲ ರೀತಿಯ ಗೊಂಬೆಗಳನ್ನು ರೆಡಿ ಮಾಡ್ಕೊಳ್ತೀವಿ ಅಂದರೆ ಸ್ವಲ್ಪ ಅದು ಕಷ್ಟ ಆಗುತ್ತೆ. ಹೀಗೆ ನೀವು ಒಂದೊಂದು ಹಂತದಲ್ಲೂ ಕೂಡ ಒಂದೊಂದು ಗೊಂಬೆಗಳನ್ನು ನೀವು ತೆಗೆದುಕೊಂಡು ತೆಗೆದುಕೊಂಡು ನೀವು ಸಿದ್ಧತೆ ಮಾಡಿ ಇಟ್ಕೋಬಹುದು. ಪ್ರತಿ ವರ್ಷವೂ ಕೂಡ ಹೊಸ ಹೊಸ ಗೊಂಬೆಗಳನ್ನು ಜೋಡಣೆ ಮಾಡ್ತಾ ಹೋಗಿ. ಇನ್ನು ನವರಾತ್ರಿಯಲ್ಲಿ ನಾವು ಕಳಸ ಘಟಸ್ಥಾಪನೆ ಮಾಡಿರುವಂಥ ಸಂದರ್ಭದಲ್ಲಿ ನಾವು ಆದಷ್ಟು ನೆಲದ ಮೇಲೆ ಕುಳಿತುಕೊಳ್ಳಬಾರದು. ನಾನು ಈಗಾಗಲೇ ತಿಳಿಸಿರುವ ಕಪ್ಪು ಕಂಬಳಿ ಅಥವಾ ಜಮ್ಖಾನ ಅಥವಾ ಒಂದು ಚಾಪೆ ಈ ಥರಾಗಿ ನೀವು ಅದನ್ನು ಸಿದ್ಧತೆ ಮಾಡ್ಕೊಂಡು ಕುಳಿತುಕೋಬೇಕು. ಆಮೇಲೆ ದೇವರ ಪುಸ್ತಕವನ್ನು ಅಷ್ಟೇನೆ ನೆಲದ ಮೇಲೆ ಇಡೋದಕ್ಕೆ ಹೋಗಬಾರ್ದು, ಒಂದು ಮಣೆಯನ್ನು ಸಿದ್ಧತೆ ಮಾಡ್ಕೊಂಡು ಇಡಬೇಕು. ಆಮೇಲೆ ನಾವು ಗಂಟೆ, ಮಂಗಳಾರತಿ ಇವೆಲ್ಲವನ್ನು ದೇವರ ಮೇಲೆ ಮೇಲಿನ ಭಾಗದಲ್ಲಿ ಇದ್ದಾಗ ನೆಲದ ಮೇಲೆ ಅವೆಲ್ಲವನ್ನು ಇಡ್ತಾ ಇರ್ತಾರೆ. ಆ ಒಂದು ತಪ್ಪುಗಳನ್ನು ನಾವು ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ಪ್ರತಿನಿತ್ಯನೂ ಕೂಡ ನಾವು ನವರಾತ್ರಿ ಅಂದರೆ ರಂಗೋಲಿ, ಹಾಗಾಗಿ ನಾವು ಪ್ರತಿನಿತ್ಯ ಆ ಬಣ್ಣಕ್ಕೆ ಸಂಬಂಧಪಟ್ಟಂತೆ ನಾವು ದೈವಿಕ ರಂಗೋಲಿಗಳನ್ನು ಹಾಕಿ ನಾವು ಒಂದು ಪೂಜೆ ಮಾಡ್ಕೊಳ್ಳೋದು, ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಆಮೇಲೆ 9 ದಿವಸಗಳು ಕೂಡ ಅಂದರೆ ನೀವೇನು ನವರಾತ್ರಿ ಆಚರಣೆ ಮಾಡ್ತಿರ್ತೀರೋ ಮುಗಿಯೋವರೆಗೂ ಕೂಡ ನಾವು ಕಪ್ಪು ಬಟ್ಟೆಗಳನ್ನು ಹಾಕಿಕೊಳ್ಳೋದಕ್ಕೆ ಹೋಗಬಾರ್ದು, ಅದ್ರ ಜೊತೆಲಿ ತೆಗೆದುಕೊಳ್ಳೋದಕ್ಕೂ ಹೋಗಬಾರ್ದು. ಆಮೇಲೆ ಆದಷ್ಟು ಕೂದಲನ್ನು ಕತ್ತರಿಸಬಾರದು, ಉಗುರನ್ನು ಕಟ್ ಮಾಡಬಾರ್ದು. ಇವೆಲ್ಲವನ್ನೂ ಕೂಡ ನೀವು ನವರಾತ್ರಿ ಪ್ರಾರಂಭಕ್ಕಿಂತ ಮುಂಚೆನೇ ಮಾಡ್ಕೊಂಡಿರ್ಬೇಕು. ನವರಾತ್ರಿ ಸಮಯದಲ್ಲಿ ನಾವು ಇದನ್ನೆಲ್ಲ ನಾವು ಮಾಡೋದಕ್ಕೆ ಬರೋದಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಬಹುಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರುವಂಥದ್ದು ನೋಡಿ, ಮನೆಗೆ ಅಮ್ಮನವರು ಈ ಒಂದು 10 ದಿವಸ ನಾವು ಏನು ಪೂಜೆ ಮಾಡ್ತೀವೋ ಆ ಒಂದು ಸಂದರ್ಭದಲ್ಲಿ ಯಾವುದರ ಒಂದು ರೂಪದಲ್ಲಿ ಬರ್ತಾರೆ ಅನ್ನೋ ಒಂದು ನಮ್ಮ ನಂಬಿಕೆ ಇರುತ್ತೆ. ಹಾಗಾಗಿ ಯಾರೇ ಮನೆಗೆ ಬಂದರೂ ಕೂಡ ಅವರು ಅಮ್ಮನವರ ಸ್ವರೂಪ ಅಂತ ಹೇಳಿ ನೀವು ಅವ್ರನ್ನ ಹಾಗೆ ಕಳಿಸೋದಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ಆ ಸಮಯದಲ್ಲಿ ಏನು ಒಂದು ಪ್ರಸಾದ ಇರುತ್ತೋ ಅದೇ ಒಂದು ಪ್ರಸಾದವನ್ನು ಕೊಡಿ. ಅದು ಇಲ್ಲ ಅಂದರೆ ಪರವಾಗಿಲ್ಲ, ಒಂದು ಲೋಟ ಹಾಲನ್ನು ಕೊಟ್ಟು ಅವರಿಗೆ ನೀವು ತಾಂಬೂಲವನ್ನು, ಎಲೆ ಅಡಿಕೆ ಬಾಳೆಹಣ್ಣು, ಒಂದು ಬ್ಲೌಸ್ ಪೀಸು ಅಥವಾ ಎಲೆ ಅಡಿಕೆ ಬಾಳೆಹಣ್ಣು ಅಷ್ಟೇ ಕೊಟ್ಟು ನೀವು ಅವರಿಗೆ ಒಂದು ಆತಿಥ್ಯವನ್ನು ಮಾಡಬೇಕಾಗುತ್ತದೆ. ಇನ್ನೊಂದು ನೋಡಿ ಮಾಹಿತಿನ ಇದು ನೀವು ತಿಳ್ಕೊಳ್ಳೇಬೇಕು. ಇನ್ನು 10 ದಿವಸದಲ್ಲಿ ನೀವೇನೋ ಒಂದು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅದಷ್ಟೇ ನಿಮ್ಮ ತಲೆಯಲ್ಲಿರಬೇಕು. ಬೇರೆಯವ್ರ ಬಗ್ಗೆ ನೀವು ಯೋಚನೆ ಮಾಡಿದ್ರೆ ನಿಮ್ಮ ಸಂಕಲ್ಪ ಈಡೇರೋದಿಲ್ಲ. ಆಮೇಲೆ ನೀವು ಬೇರೆಯವ್ರ ಬಗ್ಗೆ ಎಷ್ಟು ಏನಾದರೂ ಒಂದು ನೆಗೆಟಿವ್ ಆಗಿ ಅವ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ ಅದು ನಿಮ್ಮ ಜೀವನದಲ್ಲಿ ನಡೆಯೋದಕ್ಕೆ ಶುರು ಆಗ್ಬಿಡುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಈ ನವರಾತ್ರಿ ಇರೋದೇ ಹಾಗೆ. ನವರಾತ್ರಿಯಲ್ಲಿ ನಾವು ಏನು ಅನ್ಕೊಳ್ತೀವೋ ಅದು ಈಡೇರುತ್ತದೆ. ಹಾಗಾಗಿ ನೀವು ಆದಷ್ಟು ಆ ಸಮಯದಲ್ಲಿ ನಮ್ಮ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡಬೇಕು, ನಮ್ಮ ಸಂಕಲ್ಪ ಮಾತ್ರ ಇರಬೇಕು, ಬೇರೆಯವ್ರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಆಮೇಲೆ ಬೇರೆಯವ್ರ ಹತ್ರ ನೀವು ಬೈಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ನೀವು ಕೂಡ ಇನ್ನೊಬ್ಬರನ್ನ ನಿಂದಿಸೋಕೆ ಹೋಗಬೇಡಿ. ಇನ್ನೊಬ್ಬರ ವಿಚಾರ ನಿಮಗೆ ಬೇಡ, ಹಾಗೇನೆ ನಮಗೂ ಬೇರೆಯವ್ರ ವಿಚಾರ ಬೇಡ, ನಮ್ಮ ಅಷ್ಟೇ ಸಾಕು ಅನ್ನೋ ಮಟ್ಟಕ್ಕೆ ನಾವು ಪೂಜೆ ಮಾಡಿಕೊಂಡು ಧ್ಯಾನ ಮಾಡಿಕೊಂಡು ಸುಮ್ಮನೆ ಇರಬೇಕು. ನಾವು ಇನ್ನೊಬ್ಬರ ವಿಚಾರಕ್ಕೆ ಹೋಗೋದಕ್ಕೆ ಹೋಗಬಾರ್ದು. ಆಮೇಲೆ ನಾವು ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬಾರ್ದು. ಅಂದರೆ ಮನೆ ಮುಂದೆ ಏನೇ ಒಂದು ಪ್ರಾಣಿ ಪಕ್ಷಿಗಳು ಬಂದರೆ ಅದನ್ನ ಹಾಗೆ ಓಡಿಸೋದಕ್ಕೆ ಹೋಗಬೇಡಿ. ಅದಕ್ಕೆ ಏನಾದ್ರೂ ಒಂದು ಊಟಕ್ಕೆ ಕೊಡಿ. ಆಮೇಲೆ ಮನೆಗೆ ಯಾರೇ ಬಂದರೂ ಹಾಗೆ ಕಳಿಸ್ಬೇಡಿ, ಅವ್ರಿಗೆ ಒಂದು ತಾಂಬೂಲವನ್ನು ಕೊಡಿ. ಬಹುಮುಖ್ಯವಾಗಿ ದಾಂಪತ್ಯ ಜೀವನ ನಡೆಸುವಂಥವರು ಬ್ರಹ್ಮಚಾರ್ಯ ಪಾಲನೆ ಮಾಡಲೇಬೇಕಾಗುತ್ತದೆ. ಹಾಗೆ ಮನೆಯಲ್ಲಿ ಇನ್ನೊಂದು, ನೀವು ಉಪವಾಸ ಇರುವಂಥವ್ರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋದಿಲ್ಲ, ಆದರೆ ಬೇರೆಯವ್ರಿಗೆ ಮಾಡಬಾರ್ದು ಆ ಥರ ಅಲ್ಲ. ಆದರೆ ಮಾತ್ರ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆ ಮಾಡಬಾರ್ದು. ಮನೆಯಲ್ಲೂ ಕೂಡ ನೀವು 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 ತಿನ್ನದೇ ಹೋದರೂ ಕೂಡ ಮನೆಯಲ್ಲೂ ಕೂಡ ಮಾಡಬಾರ್ದು. ನವರಾತ್ರಿಯಲ್ಲಿ ಮಾತ್ರ ಬಹು ವಿಶೇಷವಾಗಿ ನಾವು ಅಮ್ಮನವರ ಒಂದು ಧ್ಯಾನದಲ್ಲಿ ಇರಬೇಕಾಗುತ್ತದೆ. ಅಮ್ಮನವ್ರ ಮೇಲೆ ನಂಬಿಕೆ ಇಟ್ಟು ನೀವು ಪೂಜೆ ಮಾಡಿ. ನೀವು ಯಾವ ರೀತಿ ನೀವು 10 ದಿವಸ ಪೂಜೆ ಮಾಡ್ತೀರೋ ಅದೇ ಒಂದು ಪ್ರತಿಫಲ ನಿಮಗೆ ಸಿಗುತ್ತದೆ. ಅದನ್ನು ನಾವು ಅನ್ಕೋಬೇಕಷ್ಟೆ, ತಲೆಯಲ್ಲಿ ಇಟ್ಕೋಬೇಕು ಆ ಒಂದು ಮಾತನ್ನು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಾಕಷ್ಟು ಮಾಹಿತಿಗಳು ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚಿನ ಮಾಹಿತಿಗಳು, ತುಂಬ ವಿಚಾರಗಳಿವೆ ತಿಳಿಸ್ಕೊಡುವಂಥದ್ದು ನವರಾತ್ರಿ ಬಗ್ಗೆ ಸಾಕಷ್ಟು. ಇನ್ನು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.